ನಮಸ್ಕಾರ. ನಾವು ದಿನನಿತ್ಯ ಬಳಸೋ ಕರೆಂಟ್ ಅಂದ್ರೆ ಬರೀ ಲೈಟ್ ಹಾಕೋಕೆ, ಫ್ಯಾನ್ ತಿರುಗ್ಸೋಕೆ ಅಷ್ಟೇ ಅನ್ಕೊಂಡಿದ್ದೀರಾ? ಖಂಡಿತ ಇಲ್ಲ. ವಿದ್ಯುತ್ ತನ್ನ ಸುತ್ತಲೂ ಒಂದು ಅದೃಶ್ಯ ಶಕ್ತಿಯನ್ನ ಸೃಷ್ಟಿಸುತ್ತೆ. ಅದೇ ಕಾಂತೀಯ ಕ್ಷೇತ್ರ. ವಿದ್ಯುತ್ ಮತ್ತು ಕಾಂತತ್ವದ ಈ ನಿಗೂಢ ಸಂಬಂಧವೇ ನಮ್ಮ ಇವತ್ತಿನ ಆಧುನಿಕ ಜಗತ್ತಿನ ಅಡಿಪಾಯ. ಬನ್ನಿ, ಇವತ್ತು ಈ ರಹಸ್ಯವನ್ನ ಒಟ್ಟಿಗೆ ಭೇದಿಸೋಣ. ಮೊದಲಿಗೆ ಒಂದು ಸರಳ ಪ್ರಶ್ನೆ. ಒಂದು ದಿಕ್ಸೂಚಿಯನ್ನ, ಅಂದ್ರೆ ಕಾಂಪಸ್ಸನ್ನ, ಯಾವುದೇ ಅಯಸ್ಕಾಂತದ ಸಹಾಯವಿಲ್ಲದೆ ಅದರ ಜಾಗದಿಂದ ಚಲಿಸೋಕೆ ಸಾಧ್ಯನಾ? ಒಂದ್ ಕ್ಷಣ ಯೋಚಿಸಿ ನೋಡಿ. ಈ ಒಂದು ಪ್ರಶ್ನೆ ನಮ್ಮ ಇವತ್ತಿನ ಪಯಣದ ಕೇಂದ್ರಬಿಂದು. ಯಾಕಂದ್ರೆ ಇದರ ಉತ್ತರ ಭೌತಶಾಸ್ತ್ರದಲ್ಲಿ ಒಂದು ದೊಡ್ಡ ಕ್ರಾಂತಿಯನ್ನೇ ಸೃಷ್ಟಿ ಮಾಡ್ತು. ಸರಿ, ಹಾಗಾದ್ರೆ ಇವತ್ತು ನಾವು ಏನೆಲ್ಲ ನೋಡ್ತೀವಿ ಅಂದ್ರೆ, ಮೊದಲು ಒಂದು ಆಕಸ್ಮಿಕ ಆವಿಷ್ಕಾರದ ಕಥೆಯಿಂದ ಶುರು ಮಾಡೋಣ. ಆಮೇಲೆ ವಿದ್ಯುತ್ ಮತ್ತು ಕಾಂತತ್ವದ ನಡುವಿನ ಆಳವಾದ ಸಂಪರ್ಕವನ್ನ ಅರ್ಥ ಮಾಡ್ಕೊಳ್ಳೋಣ. ನಂತರ ಈ ಕಾಂತಕ್ಷೇತ್ರದ ದಿಕ್ಕನ್ನು ಕಂಡುಹಿಡಿಯುವುದು ಹೇಗೆ ಅಂತ ಕಲ್ತು ಅದರ ಶಕ್ತಿಯನ್ನ ಹೇಗೆ ಜಾಸ್ತಿ ಮಾಡಬಹುದು ಅನ್ನೋದನ್ನ ನೋಡೋಣ. ಕೊನೆಗೆ ಇದೆಲ್ಲ ಸೇರಿ ಹೇಗೆ ಒಂದು ಪವರ್ಫುಲ್ ಉಪಕರಣವಾಗಿ ಬದಲಾಯಿತು ಅಂತ ತಿಳಿಯೋಣ. ನಮ್ಮ ಕಥೆ ಶುರುವಾಗೋದು ಸಾವಿರದ ಎಂಟುನೂರ ಇಪ್ಪತ್ತರಲ್ಲಿ. ಹ್ಯಾನ್ಸ್ ಕ್ರಿಶ್ಚಿಯನ್ ಓರ್ಸ್ಟೆಡ್ ಅನ್ನೋ ವಿಜ್ಞಾನಿ ತಮ್ಮ ಸ್ಟೂಡೆಂಟ್ಸ್ಗೆ ವಿದ್ಯುತ್ ಬಗ್ಗೆ ಕ್ಲಾಸ್ ತಗೊಳ್ತಿದ್ರು. ಅದೇ ಸಮಯದಲ್ಲಿ ಆಕಸ್ಮಿಕವಾಗಿ ಅವರ ಕಣ್ಣಿಗೆ ಏನೋ ಒಂದು ಬಿತ್ತು. ಆ ಒಂದು ಕ್ಷಣ ವಿಜ್ಞಾನದ ದಿಕ್ಕನ್ನೇ ಬದಲಾಯಿಸ್ಬಿಡ್ತು. ಓರ್ಸ್ಟೆಡ್ ಅವರ ಟೇಬಲ್ ಮೇಲೆ ಕರೆಂಟ್ ಪಾಸ್ ಆಗ್ತಿದ್ದ ಒಂದು ತಂತಿ ಇತ್ತು. ಅದರ ಪಕ್ಕದಲ್ಲೇ ಒಂದು ದಿಕ್ಸೂಚಿನೂ ಇತ್ತು. ಅವರು ಸ್ವಿಚ್ ಆನ್ ಮಾಡಿದ್ರು ಅಷ್ಟೇ, ಯಾರೂ ನಿರೀಕ್ಷಿಸದ ಒಂದು ಘಟನೆ ನಡೀತು. ದಿಕ್ಸೂಚಿಯ ಸೂಜಿ ಇದ್ದಕ್ಕಿದ್ದಂತೆ ಪಟ್ಟಂತ ತಿರುಗೇ ಬಿಡ್ತು. ಕರೆಂಟ್ ಆಫ್ ಮಾಡಿದಾಗ ಅದು ಮತ್ತೆ ಹಳೇ ಜಾಗಕ್ಕೆ ವಾಪಸ್ ಬಂತು. ಒಂದು ಕ್ಷಣ ಎಲ್ಲರಿಗೂ ಶಾಕ್. ಅರೆ, ಪಕ್ಕದಲ್ಲಿ ಯಾವ ಮ್ಯಾಗ್ನೆಟೂ ಇಲ್ವಲ್ಲ, ಆದ್ರೂ ಈ ದಿಕ್ಸೂಚಿ ಯಾಕೆ ಚಲಿಸ್ತಿದೆ? ಈ ಒಂದು ಸಣ್ಣ ಘಟನೆಯಿಂದ ಓರ್ಸ್ಟೆಡ್ ಒಂದ್ ಅದ್ಭುತವಾದ ತೀರ್ಮಾನಕ್ಕೆ ಬಂದ್ರು. ದಿಕ್ಸೂಚಿಯ ಸೂಜಿ ಚಲಿಸ್ಬೇಕಂದ್ರೆ ಅದರ ಹತ್ರ ಇನ್ನೊಂದು ಕಾಂತ ಇರ್ಲೇಬೇಕು. ಆದ್ರೆ ಇಲ್ಲಿ ಬೇರೆ ಕಾಂತ ಇರ್ಲಿಲ್ಲ. ಇದ್ದಿದ್ದು ಬರೀ ಕರೆಂಟ್ ಹರಿತಿದ್ದ ತಂತಿ. ಹಾಗಾದ್ರೆ ಆ ವಿದ್ಯುತ್ ಪ್ರವಾಹವೇ ಒಂದು ಕಾಂತೀಯ ಕ್ಷೇತ್ರವನ್ನ ಸೃಷ್ಟಿಸ್ತಿದೆ ಅಂತಾಯ್ತು. ನಮ್ಮ ಮೊದಲ ಪ್ರಶ್ನೆಗೆ ಉತ್ತರ ಸಿಕ್ಕೇ ಬಿಡ್ತು. ಈ ಆವಿಷ್ಕಾರ ವಿದ್ಯುತ್ ಮತ್ತು ಕಾಂತತ್ವ ಅನ್ನೋದು ಬೇರೆ ಬೇರೆ ಅಲ್ಲ, ಅವೆರಡರ ನಡುವೆ ಒಂದು ಆಳವಾದ ಸಂಬಂಧ ಇದೆ ಅನ್ನೋದನ್ನ ಇಡೀ ಜಗತ್ತಿಗೆ ತೋರ್ಸ್ಕೊಡ್ತು. ಈ ಅದ್ಭುತ ವಿದ್ಯಮಾನಕ್ಕೆ ಒಂದು ಹೆಸರಿದೆ ಮತ್ತು ಇದು ಭೌತಶಾಸ್ತ್ರದ ಅತಿ ಮುಖ್ಯವಾದ ಪರಿಕಲ್ಪನೆಗಳಲ್ಲಿ ಒಂದು. ತುಂಬಾ ಸಿಂಪಲ್ ಆಗಿ ಹೇಳೋದಾದ್ರೆ, ಯಾವಾಗೆಲ್ಲ ಒಂದು ತಂತಿಯಲ್ಲಿ ಕರೆಂಟ್ ಹರಿಯುತ್ತೋ ಅದು ತನ್ನ ಸುತ್ತಲೂ ಒಂದು ಅದೃಶ್ಯ ಕಾಂತೀಯ ಕ್ಷೇತ್ರವನ್ನು ಸೃಷ್ಟಿಸುತ್ತೆ. ಇದನ್ನೇ ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮ ಅಂತಾರೆ. ವಿದ್ಯುತ್ ಮತ್ತು ಕಾಂತತ್ವದ ಈ ಬೇರ್ಪಡಿಸಲಾಗದ ಸಂಬಂಧಕ್ಕೆ ವಿದ್ಯುತ್ ಕಾಂತೀಯತೆ ಅಥವಾ ಎಲೆಕ್ಟ್ರೋಮ್ಯಾಗ್ನೆಟಿಸಂ ಅಂತ ಕರೀತಾರೆ. ಸರಿ, ಕರೆಂಟ್ ಹೋದ್ರೆ ಕಾಂತಕ್ಷೇತ್ರ ಉಂಟಾಗುತ್ತೆ ಅಂತ ಗೊತ್ತಾಯ್ತು. ಆದ್ರೆ ಆ ಕ್ಷೇತ್ರದ ಸ್ವರೂಪ ಹೇಗಿರುತ್ತೆ? ಅದರ ದಿಕ್ಕು ಯಾವುದು? ಈ ಪ್ರಶ್ನೆಗಳಿಗೆ ಉತ್ತರ ಕಂಡ್ಹಿಡಿಯೋಕೆ ವಿಜ್ಞಾನಿಗಳು ಮುಂದಾದ್ರು.
ಒಂದು ನೇರವಾದ ತಂತಿಯ ಸುತ್ತ ಕಾಂತಕ್ಷೇತ್ರವು ನಾವು ನಿಂತ ನೀರಿಗೆ ಕಲ್ಲು ಎಸೆದಾಗ ವೃತ್ತಾಕಾರದ ಅಲೆಗಳು ಬರುತ್ತಲ್ಲ, ಠೀಕ್ ಹಾಗೆ ಕೇಂದ್ರೀಕೃತ ವೃತ್ತಗಳ ರೂಪದಲ್ಲಿ ಇರುತ್ತೆ. ಇಲ್ಲಿ ಎರಡು ಸಿಂಪಲ್ ನಿಯಮಗಳಿವೆ. ತಂತಿಯಿಂದ ನಾವು ಎಷ್ಟು ದೂರ ಹೋಗ್ತೀವೋ ಕಾಂತಕ್ಷೇತ್ರ ಅಷ್ಟೂ ವೀಕ್ ಆಗುತ್ತೆ. ಮತ್ತೆ ತಂತಿಯಲ್ಲಿ ಕರೆಂಟ್ನ ಪವರ್ ಜಾಸ್ತಿ ಮಾಡಿದ್ರೆ ಕಾಂತಕ್ಷೇತ್ರ ಕೂಡ ಅಷ್ಟೇ ಸ್ಟ್ರಾಂಗ್ ಆಗುತ್ತೆ. ಆ ವೃತ್ತಾಕಾರದ ಕ್ಷೇತ್ರದ ರೇಖೆಗಳು ಗಡಿಯಾರದ ಮುಳ್ಳು ತಿರುಗುವ ದಿಕ್ಕಿನಲ್ಲಿವೆಯೋ ಅಥವಾ ಉಲ್ಟಾ ದಿಕ್ಕಿನಲ್ಲಿವೆಯೋ, ಅಂದ್ರೆ ಕ್ಲಾಕ್ ವೈಸ್ ಅಥವಾ ಆಂಟಿ ಕ್ಲಾಕ್ ವೈಸ್, ಅದರ ಡೈರೆಕ್ಷನ್ ಹೇಗೆ ಕಂಡುಹಿಡಿಯೋದು? ಇದಕ್ಕೊಂದು ಸರಳವಾದ ನಿಯಮವಿದೆ. ಇದಕ್ಕೆ ಮ್ಯಾಕ್ಸ್ವೆಲ್ನ ಬಲಗೈ ಹೆಬ್ಬೆರಳಿನ ನಿಯಮ ಅಂತ ಕರೀತಾರೆ. ಇದು ತುಂಬಾ ಸುಲಭ. ನಿಮ್ಮ ಬಲಗೈಯಲ್ಲಿ ಕರೆಂಟ್ ಹೋಗ್ತಿರೋ ತಂತಿಯನ್ನ ಹಿಡ್ದಿದ್ದೀರಿ ಅಂತ ಅಂದ್ಕೊಳ್ಳಿ. ನಿಮ್ಮ ಹೆಬ್ಬೆರಳು ಕರೆಂಟ್ನ ದಿಕ್ಕನ್ನ ತೋರಿಸಿದ್ರೆ ನಿಮ್ಮ ಉಳಿದ ಬೆರಳುಗಳು ತಂತಿಯ ಸುತ್ತ ಯಾವ ದಿಕ್ಕಿನಲ್ಲಿ ಸುತ್ತಿಕೊಳ್ತವೆಯೋ ಅದೇ ಕಾಂತಕ್ಷೇತ್ರದ ದಿಕ್ಕು. ಎಷ್ಟು ಸರಳ ಅಲ್ವಾ? ಒಂದು ನೇರವಾದ ತಂತಿಯಿಂದ ಬರೋ ಕಾಂತಕ್ಷೇತ್ರ ಅಷ್ಟೊಂದು ಪ್ರಬಲವಾಗಿರೋದಿಲ್ಲ. ಹಾಗಾದ್ರೆ ಈ ಕಾಂತೀಯ ಪರಿಣಾಮವನ್ನ ಇನ್ನಷ್ಟು ಪವರ್ಫುಲ್ ಮಾಡೋದು ಹೇಗೆ? ತಂತಿಯನ್ನ ನೇರವಾಗಿ ಇಡೋ ಬದಲು ಅದನ್ನ ಒಂದು ವೃತ್ತದ ಹಾಗೆ, ಅಂದ್ರೆ ಒಂದು ಲೂಪ್ ರೀತಿ ಬಗ್ಗಿಸಿದ್ರೆ ಏನಾಗುತ್ತೆ? ಹೀಗೆ ಮಾಡಿದಾಗ ಎಲ್ಲಾ ಕಾಂತೀಯ ಶಕ್ತಿಯು ಆ ಲೂಪ್ನ ಮಧ್ಯಭಾಗದಲ್ಲಿ ಒಟ್ಟಿಗೆ ಸೇರುತ್ತೆ. ಇದರಿಂದ ಕ್ಷೇತ್ರದ ರೇಖೆಗಳು ಮಧ್ಯದಲ್ಲಿ ನೇರವಾಗುತ್ತವೆ ಮತ್ತು ಒಂದೇ ದಿಕ್ಕಿನಲ್ಲಿ ಇರ್ತವೆ. ಇದು ಆ ಕ್ಷೇತ್ರವನ್ನ ಹೆಚ್ಚು ಕೇಂದ್ರೀಕೃತ ಮತ್ತು ಬಲಶಾಲಿ ಮಾಡ್ತದೆ. ಈಗ ನೋಡಿ, ನಿಜವಾದ ಮ್ಯಾಜಿಕ್ ಇಲ್ಲಿದೆ. ಒಂದೇ ಒಂದು ಸುತ್ತಿನ ಬದಲು ಅದೇ ತಂತಿಯನ್ನ ಹಲವಾರು ಸುತ್ತುಗಳಿರುವ ಒಂದು ಸುರುಳಿಯನ್ನಾಗಿ, ಅಂದ್ರೆ ಕಾಯಿಲ್ ರೀತಿ ಮಾಡಿದ್ರೆ ಏನಾಗತ್ತೆ? ಆ ಸುರುಳಿಯಲ್ಲಿ ಎನ್ ಸಂಖ್ಯೆಯ ಸುತ್ತುಗಳಿದ್ರೆ ಉಂಟಾಗುವ ಕಾಂತಕ್ಷೇತ್ರವು ಒಂದೇ ಸುತ್ತಿಗಿಂತ ಎನ್ ಪಟ್ಟು ಹೆಚ್ಚು ಶಕ್ತಿಯುತವಾಗಿರುತ್ತೆ. ಇದು ಕಾಂತೀಯ ಶಕ್ತಿಯನ್ನ ಹೆಚ್ಚಿಸೋಕಿರುವ ಸಿಂಪಲ್ ಮತ್ತು ಅತ್ಯಂತ ಪರಿಣಾಮಕಾರಿ ವಿಧಾನ. ಹೀಗೆ ಒಂದರ ಪಕ್ಕ ಒಂದರಂತೆ ಅನೇಕ ವೃತ್ತಾಕಾರದ ಸುತ್ತುಗಳಿರೋ ಉದ್ದನೆಯ ಸುರುಳಿಗೆ ಒಂದು ವಿಶೇಷ ಹೆಸರಿದೆ. ಅದನ್ನೇ ಸಾಲೆನಾಯ್ಡ್ ಅಂತ ಕರೀತಾರೆ. ಸಾಲೆನಾಯ್ಡ್ಗಳು ತುಂಬಾ ಪ್ರಬಲ ಮತ್ತು ಏಕರೂಪದ ಕಾಂತಕ್ಷೇತ್ರವನ್ನ ಸೃಷ್ಟಿ ಮಾಡೋಕೆ ಬಹಳ ಉಪಯುಕ್ತ. ಈ ಸೊಲೆನಾಯ್ಡ್ ತತ್ವವನ್ನ ಬಳಸಿಕೊಂಡು ನಾವು ಅತ್ಯಂತ ಉಪಯುಕ್ತವಾದ ಒಂದು ಸಾಧನವನ್ನು ನಿರ್ಮಿಸಬಹುದು. ಈ ಸಾಧನ ನಮ್ಮ ದೈನಂದಿನ ಜೀವನದಲ್ಲಿ ಮತ್ತು ದೊಡ್ಡ ದೊಡ್ಡ ಕೈಗಾರಿಕೆಗಳಲ್ಲಿ ಒಂದು ಕ್ರಾಂತಿಯನ್ನೇ ಮಾಡಿದೆ. ಒಂದು ಸೊಲೆನಾಯ್ಡ್ ಮೂಲಕ ಕರೆಂಟ್ ಹೋದಾಗ ಅದು ಒಂದು ದಂಡಕಾಂತ, ಅಂದ್ರೆ ಬಾರ್ ಮ್ಯಾಗ್ನೆಟ್ ತರಾನೇ ವರ್ತಿಸುತ್ತೆ. ಅದಕ್ಕೂ ಉತ್ತರ ಮತ್ತು ದಕ್ಷಿಣ ಧ್ರುವಗಳಿರ್ತವೆ. ಆದ್ರೆ ಇಲ್ಲಿ ಒಂದು ದೊಡ್ಡ ಮತ್ತು ಬಹಳ ಮುಖ್ಯವಾದ ವ್ಯತ್ಯಾಸ ಇದೆ. ಸಾಮಾನ್ಯ ಕಾಂತದ ಶಕ್ತಿ ಪರ್ಮನೆಂಟ್, ಅದು ಯಾವಾಗ್ಲೂ ಇರುತ್ತೆ. ಆದ್ರೆ ಸೊಲೆನಾಯ್ಡ್ ಒಂದು ಸ್ವಿಚ್ ಇದ್ದಾಗೆ. ನಮ್ಗೆ ಬೇಕಾದಾಗ ಕರೆಂಟ್ ಆನ್ ಮಾಡಿ ಅದನ್ನ ಕಾಂತವನ್ನಾಗಿ ಮಾಡಬಹುದು, ಬೇಡವಾದಾಗ ಆಫ್ ಮಾಡಬಹುದು. ಈ ನಿಯಂತ್ರಣ ಇದೆಯಲ್ಲ, ಇದೇ ಅದರ ನಿಜವಾದ ಶಕ್ತಿ. ಈ ನಿಯಂತ್ರಿಸಬಹುದಾದ ಕಾಂತವನ್ನ ಇನ್ನಷ್ಟು ಇನ್ನಷ್ಟು ಪವರ್ಫುಲ್ ಮಾಡೋಕೆ ವಿಜ್ಞಾನಿಗಳು ಸೊಲೆನಾಯ್ಡಿನ ಒಳಗೆ ಮೃದುವಾದ ಕಬ್ಬಿಣದ ತುಂಡನ್ನು ಇಟ್ರು.
ಕಬ್ಬಿಣ ಏನ್ ಮಾಡುತ್ತೆ ಅಂದ್ರೆ ಕಾಂತೀಯ ಶಕ್ತಿಯನ್ನೆಲ್ಲ ತನ್ನೊಳಗೆ ಕೇಂದ್ರೀಕರಿಸಿ ಅದರ ಶಕ್ತಿಯನ್ನ ಸಾವಿರಾರು ಪಟ್ಟು ಹೆಚ್ಚಿಸ್ಬಿಡುತ್ತೆ. ಇದೇ ನಾವು ಬಳಸುವ ವಿದ್ಯುತ್ ಕಾಂತ ಅಥವಾ ಎಲೆಕ್ಟ್ರೋಮ್ಯಾಗ್ನೆಟ್. ಇದರ ಶಕ್ತಿಯಿಂದಲೇ ದೊಡ್ಡ ದೊಡ್ಡ ಕ್ರೇನ್ಗಳು ಕಾರುಗಳನ್ನ ಎತ್ತುತ್ತವೆ ಮತ್ತು ಎಂಆರ್ಐ ಸ್ಕ್ಯಾನರ್ಗಳು ನಮ್ಮ ದೇಹದ ಒಳಗೆ ನೋಡೋಕೆ ಸಾಧ್ಯವಾಗುತ್ತೆ. ನೋಡಿದ್ರಲ್ಲ, ಓರ್ಸ್ಟೆಡ್ ಅವರ ಕ್ಲಾಸ್ ರೂಮ್ನಲ್ಲಿ ನಡೆದ ಒಂದು ಸಣ್ಣ ಆಕಸ್ಮಿಕ ಘಟನೆ ಇಂದು ಬೃಹತ್ ವಿದ್ಯುತ್ ಕಾಂತಗಳ ನಿರ್ಮಾಣಕ್ಕೆ ಕಾರಣವಾಗಿದೆ. ವಿದ್ಯುತ್ ಮತ್ತು ಕಾಂತತ್ವದ ಈ ಅದ್ಭುತ ಜೋಡಿ ಈಗಾಗ್ಲೇ ನಮ್ಮ ಜಗತ್ತನ್ನೇ ಬದಲಾಯಿಸಿದೆ. ಹಾಗಾದ್ರೆ ಮುಂದೆ ಈ ಅದೃಶ್ಯ ಶಕ್ತಿಯು ಮನುಕುಲಕ್ಕೆ ಇನ್ನು ಯಾವ ಹೊಸ ಆವಿಷ್ಕಾರಗಳನ್ನು ತಂದುಕೊಡಬಹುದು? ಯೋಚನೆ ಮಾಡಿ ನೋಡಿ.